ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇವತ್ತಿನಿಂದ ದೆಹಲಿನಲ್ಲಿ ಭಾಗಿದಾರಿ ನ್ಯಾಯ ಸಮ್ಮೇಳನ ಶುರು ಆಗ್ತಾ ಇದೆ. ಅದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಇವತ್ತಿನಿಂದ ಭಾಗಿದಾರಿ ನ್ಯಾಯ ಸಮ್ಮೇಳನ ಥಾಲ್ ಕಠೋರಾ ಸ್ಟೇಡಿಯಂನಲ್ಲಿ ನಡೆಯುತ್ತೆ ಸಮ್ಮೇಳನ. ಮೊದಲ ಬಾರಿಗೆ A I C C ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಕಾಣಿಸ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರನ್ನು ಮುಂದಿಟ್ಟುಕೊಂಡು O B C Trump card ದಾಳವನ್ನು ಉರುಳಿಸಬೇಕು ಅಂತ ಕಾಂಗ್ರೆಸ್ ಯೋಚನೆ ಮಾಡ್ತಾ ಇದೆ. ಕಾಂಗ್ರೆಸ್ನ ಏಕೈಕ ಹಿಂದುಳಿದ ಸಿ ಎಂ ಅಂತಂತಂದರೆ ಅದು Siddaramaiah, O B C C M ಅಂದರೆ ಅದನ್ನೇ ಬಿ ಕೆ ಹರಿಪ್ರಸಾದ್ ಹೇಳಿದರು. ಬಿ ಕೆ ಹರಿಪ್ರಸಾದ್ ಅವರ ಆ ಫೋಟೋ ಕೂಡ ರಾರಾಜಿಸ್ತಾ ಇವೆ. ಕರ್ನಾಟಕದ ಮೂರು ಮೂರು ನಾಲ್ಕು ನಾಲ್ಕು ಜನ ನಾಯಕರದ್ದು ಫೋಟೋಗಳು ಭಾಳ ಅಪರೂಪ ಈ ರೀತಿ ಕಾಣೋದು. ಈ ಒಂದು ಲೆಕ್ಕದಲ್ಲಿ ಇದು ಕಾಂಗ್ರೆಸ್ ಒ ಬಿ ಸಿ ಸಮ್ಮೇಳನದ ರೀತಿಯಲ್ಲಿ ಒ ಬಿ ಸಿ ಟ್ರಂಪ್ ಕಾರ್ಡನ್ನು ಬಳಸಬೇಕು ಅಂತ ಈ ಮುಖಾಂತರ ಕಾಂಗ್ರೆಸ್ನ ಏಕೈಕ ಹಿಂದುಳಿದ ಸಿ ಎಂ ಸಿದ್ದರಾಮಯ್ಯ ಅಂತ ಬಿಂಬಿಸುವಂಥದ್ದು. ಬಹುಶಃ ಏನು ಅಂತಂದರೆ ಈ ಈ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಿದ್ದರಾಮಯ್ಯನವರ ಪ್ರಭಾವ ಇದೆ ಅಂತ ತೋರಿಸುವಂಥ ಪ್ರಯತ್ನ ಇದು. ಬೇರೆ ಬೇರೆ ರಾಜಕೀಯ ತಿರುವುಗಳಿಗೆ, ಬೆಳವಣಿಗೆಗಳಿಗೂ ಕೂಡ ಕಾರಣ ಆಗಬಹುದು. ಬನ್ನಿ, ಪ್ರಮೋದ್ ಶಾಸ್ತ್ರಿ ನಮ್ಮ ಜೊತೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಏನಿದು ಭಾಗಿದಾರಿ ನ್ಯಾಯ ಸಮ್ಮೇಳನ ಅನ್ನುವಂಥದ್ದು ನಂಬರ್ ಒನ್. ಜೊತೆಗೆ ಏನು ಅಂದರೆ ಸಿದ್ದರಾಮಯ್ಯನವ್ರನ್ನ ಇದರಲ್ಲಿ ಟ್ರಂಪ್ ಕಾರ್ಡ್ ಆಗಿ ಬಳಸಲಿಕ್ಕೆ ಕಾರಣ ಏನು? ಈ ಮುಖಾಂತರ ಇಡೀ ಹಿಂದುಳಿದ ವರ್ಗದ ಅಂದರೆ ಏಕೈಕ ಮುಖ್ಯಮಂತ್ರಿ ಯಾರಾದರೂ ಇದ್ದಾರೆ ಅಂತಂದರೆ ಒ ಬಿ ಸಿ ಮುಖ್ಯಮಂತ್ರಿ ಕಾಂಗ್ರೆಸ್ ಕಡೆಯಿಂದ ಅದು ಸಿದ್ದರಾಮಯ್ಯ. ಈ ಮುಖಾಂತರ ಸಿದ್ದರಾಮಯ್ಯನವರ ಪ್ರಭಾವ ಈ ಬೇರೆ ಬೇರೆ ಕಡೆಗೂ ಇದೆ ಅಂತ ತೋರಿಸುವಂಥ ಪ್ರಯತ್ನನ ಏನಿದು?
ರಂಗನಾಥ್, ನಿಮ್ಗೆ ನೆನಪಿರ್ಬೋದು, ಕೆಲ ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ನಡೆದಂತ A I C C O B C ಸಲಹಾ ಮಂಡಳಿ ಸಭೆ ನಡೀತು. ಸಲಹಾ ಮಂಡಳಿ ಸಭೆಯಲ್ಲಿ ರಾಷ್ಟ್ರದ ಬೇರೆ ಬೇರೆ ಭಾಗದಿಂದ ಬಂದಂತ ಅನೇಕ ಒ ಬಿ ಸಿ ನಾಯಕರು, ಕಾಂಗ್ರೆಸ್ನ ಒ ಬಿ ಸಿ ನಾಯಕರು ಭಾಗಿಯಾಗಿದ್ರು. ಅದರ ಮುಂದುವರೆದ ಭಾಗವಾಗಿ ಈಗ ಭಾಗಿದಾರ್ ನ್ಯಾಯ ಸಮ್ಮೇಳನ ಅನ್ನುವಂಥ ಒಂದು ವಿಶೇಷವಾದಂತ ಇದು ಸಮಾವೇಶ, ಕೇವಲ ಸಭೆ ಅಷ್ಟೇ ಅಲ್ಲ, ಇದೊಂದು ಸಮಾವೇಶ. ಈ ಸಮಾವೇಶವನ್ನ A I C C O B C cell ಏನಿದೆ, ಒ ಬಿ ಸಿ ಘಟಕ ಏನಿದೆ ಅದು ಮಾಡ್ತಾ ಇದೆ. ಒಂದು ವಿಶೇಷ ಅಂದ್ರೆ ಇದರಲ್ಲಿ ಸಿದ್ದರಾಮಯ್ಯನವರು ಪ್ರಮುಖ ಭಾಷಣಕಾರರಾಗಿ ಭಾಗಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಕರ್ನಾಟಕದ ಪೊಲಿಟಿಕ್ಸ್ ಅಥವಾ ಕರ್ನಾಟಕದ ಕಾಂಗ್ರೆಸ್ ಅಂದ್ರೆ ದೆಹಲಿಯ ಮಂದಿಗೆ ನೆನಪಾಗುವಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ, DK Shivakumar ಇಂತಹ ಹೆಸರುಗಳನ್ನ ಹೆಚ್ಚಾಗಿ ಕೇಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಹೆಸರು ಅಷ್ಟು ಪರಿಚಿತ ಅಲ್ಲ, ಅಂದ್ರೆ ದೆಹಲಿಯ ಪಾಲಿಟಿಕ್ಸ್ ನಲ್ಲಿ ಅಷ್ಟು ಪರಿಚಿತ ಅಲ್ಲಿದ್ರು ಕೂಡ ಈಗ ಅವರು ರಾಷ್ಟ್ರೀಯ ಮಟ್ಟದ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು ಈ ಪವರ್ ಪಾಲಿಟಿಕ್ಸ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಒಂದು ವಿಶೇಷವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈ ಎಲ್ಲಾ ಬೆಳವಣಿಗೆಗಳಿಂದ ಏಕಾಏಕಿ ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಖಂಡಿತವಾಗ್ಲೂ ನೇರವಾಗಿ ಹೇಳೋದಕ್ಕಾಗಲ್ಲ. ಆದ್ರೆ ಈ ಒಂದು ಪೊಲಿಟಿಕಲ್ ಪೋಸ್ಚರಿಂಗ್ ಏನಿದೆ ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಒ ಬಿ ಸಿಯ ಒಂದು ಘಟಕದಲ್ಲಿ ಅಥವಾ ಒ ಬಿ ಸಿಯ ನಾಯಕನಾಗಿ ಕಾಂಗ್ರೆಸ್ನ ಪ್ರಮುಖ ಒ ಬಿ ಸಿ ಫೇಸ್ ಆಗಿ ತೋರಿಸ್ಕೊಳ್ತಾ ಇರುವಂತದ್ದು ಸಹಜವಾಗಿಯೇ ಒಂದು ಹೊಸ ಪೋಸ್ಚರಿಂಗ್ ಆಗಿದೆ. ಇದರ ಮೂಲಕ ಮುಂದೆ ಯಾವ್ಯಾವ ತಿರುವು ತೆಗೆದುಕೊಳ್ಳುತ್ತೆ ಅದು ಬೇರೆ ಪ್ರಶ್ನೆ. ಈ ಒಂದು ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಅಥವಾ ರಾಷ್ಟ್ರೀಯ ವೇದಿಕೆಯಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರಿಂದ ಪವರ್ ಪಾಲಿಟಿಕ್ಸ್ ಇಂದ ಹೊರಗಡೆ ಹೋಗ್ಬಿಡ್ತಾರೆ ಅಂತಲೂ ಕೂಡ ಹೇಳಕ್ಕಾಗಲ್ಲ. ಆದ್ರೆ ಈ ಒಂದು ಹೆಜ್ಜೆ ಏನಿದೆ ಸಹಜವಾಗಿ ಕಾಂಗ್ರೆಸ್ನಲ್ಲಿ ಮುಂದೆ ಆಗುವಂತ ಅಥವಾ ಮುಂದೆ ನಾಯಕತ್ವ ವಹಿಸುವಂತ ಒಂದು ದಿಕ್ಸೂಚಿ ಅಥವಾ ಮಾರ್ಗಸೂಚಿಯನ್ನು ಕಾಣಿಸ್ತಾ ಇದೆ. ಇದು ಒಂದು ಭಾಗ. ಇದರ ಜೊತೆಗೆ ಇವತ್ತಿನ ಸಭೆಯ ಬಗ್ಗೆ ಹೇಳೋದಾದ್ರೆ ಅಥವಾ ಈ ಭಾಗಿದಾರಿ ನ್ಯಾಯ ಸಮ್ಮೇಳನದ ಬಗ್ಗೆ ಹೇಳೋದಾದ್ರೆ, ಈ ಸಮ್ಮೇಳನದಲ್ಲಿ ಬೆಂಗಳೂರಿನಲ್ಲಿ ಯಾವ್ಯಾವ ನಿರ್ಧಾರಗಳನ್ನ ಮಾಡಲಾಯಿತು, ಪ್ರಮುಖವಾಗಿ ಅಲ್ಲೂ ಕೂಡ ಒ ಬಿ ಸಿಯ ಮಹತ್ವ ಇದೆ ರಂಗನಾಥ್. ಒ ಬಿ ಸಿಗೆ ಶೇಕಡ ಐವತ್ತರ ಐವತ್ತಕ್ಕೂ ಹೆಚ್ಚು ಮೀಸಲಾತಿ ಕೊಡಬೇಕು ಅಂತ ಕಾಂತರಾಜು ಆಯೋಗದ ಶಿಫಾರಸಿದೆ. ಅದೇ ಮಾದರಿಯ ಶಿಫಾರಸನ್ನು ಕೂಡ ಅವರಿಗಾಗಲೇ ಚರ್ಚೆ ಮಾಡಿದ್ರು ಕಳೆದ ಬೆಂಗಳೂರಿನಲ್ಲಿ ಸಭೆಯಲ್ಲಿ. ಇದ್ರ ಜೊತೆಗೆ ಮೀಸಲಾತಿ ಮಿತಿಯನ್ನ ಶೇಕಡ ಐವತ್ತಕ್ಕೆ ಸುಪ್ರೀಂ ಕೋರ್ಟ್ ಈಗಾಗಲೇ ಅದನ್ನ ಕಟ್ ಆಫ್ ಮಾಡಿದೆ, ಮಿತಿ ಇದೆ. ಆ ಮಿತಿಗೆ ತಿದ್ದುಪಡಿ ಮಾಡಿ, ಅಂದ್ರೆ ಕಾನೂನಲ್ಲಿ ತಿದ್ದುಪಡಿ ಮಾಡಿ ಆ ಮಿತಿಯನ್ನು ತೆಗೆದುಹಾಕಬೇಕು ಅನ್ನುವಂಥದ್ದು ಕೂಡ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿ ಏನ್ ಸಭೆಯಲ್ಲಿ ಚರ್ಚೆ ಆಯಿತೋ ಅದರ ಘೋಷಣೆ ಇವತ್ತು ದೆಹಲಿಯ ಈ ಒಂದು ಸಮಾವೇಶದಲ್ಲಿ ಆಗತ್ತೆ. ಹೀಗಾಗಿ ಸಹಜವಾಗಿಯೇ ಈ ಒಂದು ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ ಕೂಡ ಭಾಗವಹಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಆ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯನವರು ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಈ ಒಂದು ಒ ಬಿ ಸಿ ಸಭೆಯತ್ತ ಎಲ್ಲರ ಚಿತ್ತ ನೆಟ್ಟಿದೆ.
ಓಕೆ,
ಯಾಕೆಂದ್ರೆ ಇಲ್ಲಿಂದ ಯಾವ ಸಂದೇಶ ರವಾನೆ ಆಗುತ್ತೆ, ಯಾಕೆಂದ್ರೆ ಕಳೆದ ಬಾರಿ ಸಿದ್ದರಾಮಯ್ಯನವರು ದೆಹಲಿ ಹೋದಂತಹ ಸಂದರ್ಭದಲ್ಲಿ ಒಂದೇ ಮಾತಲ್ಲಿ ಎರಡು ಮೂರು ಹೇಳಿದ್ರು.
ನಿಜ ನಿಜ ನಿಜ.
ಹೀಗಾಗಿ ಇವತ್ತಿನ ಸಭೆ ಸಾಕಷ್ಟು ಪ್ರಮುಖವಾಗಿ ಮಹತ್ವದ್ದಾಗಿದೆ.
Yes Pramod, thank you thank you very much ತಮ್ಮೆಲ್ಲ ಮಾಹಿತಿಗೆ. ಇನ್ನೂ ಅದರ ಸಿದ್ಧತೆಗಳು ಯಾವ ರೀತಿ ಇದೆ, ಬನ್ನಿ ನಮ್ಮ ಪ್ರತಿನಿಧಿಯಲ್ಲಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡೋಣ.
ದೆಹಲಿಯ ತಾಲ್ಕಟೋರಾ ಸ್ಟೇಡಿಯಂನಲ್ಲಿ ಇವತ್ತು ಎ I C C ವತಿಯಿಂದ ಆಯೋಜನೆ ಮಾಡಿರುವಂತಹ ಒಂದು ಏನು ಒ ಬಿ ಸಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಸಿ ಎಂ ಸಿದ್ದರಾಮಯ್ಯ ಸೇರಿದಂತೆ ಸಾಕಷ್ಟು ಗಣ್ಯರು ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ನಾವೀಗ ಆ ಒಂದು ಏನು ತಾಲ್ಕಟೋರಾ ಸ್ಟೇಡಿಯಂ ಒಳಗಡೆ ಇರುವಂಥದ್ದು ನಾವು ನೋಡ್ಬೋದಾಗಿದೆ. ಈಗಾಗಲೇ ಸಿದ್ಧತೆ ಕೂಡ ಆಗಿರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಏನು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ತೆಲಂಗಾಣ ಸಿ ಎಂ ರೇವಂತ್ ರೆಡ್ಡಿ ಸೇರಿದಂತೆ ಪ್ರಮುಖವಾಗಿ ಮುಖ್ಯ ಭಾಷಣಕಾರರಾಗಿ ಸಿ ಎಂ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಭಾಗಿದಾರಿ ನ್ಯಾಯ ಸಮ್ಮೇಳನ ಹೆಸರಿನಡಿ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದು ಒ ಬಿ ಸಿ ಮತಗಳನ್ನ ಸೆಳೆಯುವಂತ ಒಂದು ಸಮಾವೇಶ ಅಂತ ಹೇಳ್ಬೋದು. ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಏನು ಹೆಚ್ಚು ಒತ್ತನ್ನ ಕೊಡ್ತಾ ಇರುವಂತ ನಿಟ್ಟಿನಲ್ಲಿ ಎಲ್ಲ ಪ್ಲಾನ್ ಕೂಡ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅದನ್ನ ಏನೋ ಒಂದು ಕಾರ್ಯಗತ ಮಾಡೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ ಏನೋ ಒಂದು ಕಾರ್ಯಕ್ರಮ ನಡೆದಿತ್ತು. ಈಗ ಎರಡನೇ ಬಾರಿಗೆ ದೆಹಲಿಯಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಏನು ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ದೇಶದ ಇತರ ಒ ಬಿ ಸಿ ನಾಯಕರು ಕೂಡ ಭಾಗಿಯಾಗ್ತಾರೆ. ಅಂದ್ರೆ ಇಲ್ಲಿ ಪ್ರಮುಖ ಭಾಷಣಕಾರರಾಗಿ ಸಿ ಎಂ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ಅಂದ್ರೆ ಇಡೀ ದೇಶದಲ್ಲಿ ಏಕೈಕ ಒ ಬಿ ಸಿ ಸಿ ಎಂ ಆಗಿರುವಂಥದ್ದು ಸಿ ಎಂ ಸಿದ್ದರಾಮಯ್ಯನವರು ಮಾತ್ರ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಕೂಡ ಒಂದು ಬಾ ಈ ಒಂದು ಕಾರ್ಯಕ್ರಮಕ್ಕೆ ಏನು ಆಹ್ವಾನ ಮಾಡಿರುವಂಥದ್ದು. ಅವ್ರನ್ನ ಪ್ರಮುಖ ಭಾಷಣಕಾರರನ್ನಾಗಿ ಕೂಡ ಏನು ಆಹ್ವಾನ ಮಾಡಿದರೆ ಅವರು ಪ್ರಮುಖ ಭಾಷಣ ಕೂಡ ಮಾಡ್ತಾರೆ. ಇನ್ನು ಇದ್ರ ಜೊತೆಗೆ ಏನು ಮಧ್ಯ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಈ ಒಂದು ಕ ಏನು ದೃಶ್ಯದಲ್ಲಿ ನೋಡಬಹುದಾಗಿದೆ. ಇದೇ ಒಂದು ಸ್ಥಳದಲ್ಲಿ ಇದು ಒಳಗಡೆ ಏನು ಸಿದ್ಧತೆ ಆಗ್ತಾ ಇರುವಂತಹ ದೃಶ್ಯ ಅಂತ ಹೇಳ್ಬೋದು. ಈಗಾಗಲೇ ಹೊರಗಡೆ ಸಾಕಷ್ಟು ಒಂದು ಏನು ನೂರಾರು ಫ್ಲೆಕ್ಸ್ಗಳನ್ನು ಕೂಡ ಹಾಕಿರುವಂಥದ್ದು. ಇದುವರೆಗೂ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಂತ ಸಿ ಎಂ ಸಿದ್ದರಾಮಯ್ಯನವರು ಈಗ ರಾಷ್ಟ್ರ ಮಟ್ಟದಲ್ಲಿ ಅವರ ವರ್ಚಸ್ಸನ್ನ ಬಳಸಿಕೊಳ್ಳುವಂತ ಪ್ರಯತ್ನ ಕೂಡ ಮಾಡಿರುವಂಥದ್ದು. ಈಗ ರಾಷ್ಟ್ರ ಮಟ್ಟದಲ್ಲಿ ಏನು ಸಿ ಎಂ ಸಿದ್ದರಾಮಯ್ಯನವರು ಆರಾಧಿಸ್ತಾರೆ ಅಂತ ಹೇಳ್ಬೋದು. ಸದ್ಯ ಅವರ ವರ್ಚಸ್ಸು ಇರ್ಬೋದು ಮತ್ತೆ ರಾಜ್ಯದಲ್ಲಿ ಜಾರಿಗೆ ತಂದಂತ ಯೋಜನೆಗಳ ಬಗ್ಗೆ ಏನು ಸಾಕಷ್ಟು ಪ್ರಚಾರ ಕೂಡ ಮಾಡಲಾಗ್ತಿದೆ. ಒಂದು ಬಿಹಾರ ಚುನಾವಣೆ ಕೂಡ ಸಮೀಪ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸಿದ್ಧತೆ ಕೂಡ ಆಗ್ತಾ ಇರುವಂಥದ್ದು. ಒ ಬಿ ಸಿ ಮತಗಳನ್ನು ಸೆಳೆಯುವಂಥ ನಿಟ್ಟಿನಲ್ಲಿ ಮತ್ತೆ ಒ ಬಿ ಸಿಯನ್ನ ಏನು ಕಾಂಗ್ರೆಸ್ನತ್ತ ಸೆಳೆಯುವಂಥ ಪ್ರಯತ್ನ ಕೂಡ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಒಂದು ಎರಡನೇ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಆರಂಭ ಆಗಲಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಮಹೇಶ್ ಹಿರಣ್ಣ, ಟಿವಿ ನೈನ್, ನವದೆಹಲಿ.